ಎಲ್ಲರಿಗೂ ನಮಸ್ತೆ. ಇವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ನಿಜವಾಗ್ಲೂ ಫೇಲಾಗಾಬೇಕಾದದ್ದು ಶಿಕ್ಷಕರು, ಆತ್ಮಹತ್ಯೆ ಮಾಡ್ಕೋಬೇಕಾದದ್ದು ಶಿಕ್ಷಣ ಇಲಾಖೆ. ಈ ವಿಷಯ ಅರ್ಥ ಆಗಬೇಕು ಅಂದರೆ ನೀವು ಕಂಪ್ಲೀಟ್ ವಿಡಿಯೋ ನೋಡಿ. ವಿತ್ ಎಕ್ಸಾಂಪಲ್ಲು ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅಂತ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡಿ. ನಮ್ಮ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನೋಕ್ಕೆ ಒಂದು ಉದಾಹರಣೆ ಕೊಡ್ತೀನಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈ ಮಗು ಫಸ್ಟ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆಗಿದೆ. ಫಸ್ಟ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆಗಿ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಬಂದಿದ್ದಾರೆ. ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, ಜಸ್ಟ್ ಅಕ್ಷರ ಐಡೆಂಟಿಫೈ ಮಾಡೋದು ಚೆಕ್ ಮಾಡ್ತಾ ಇದ್ದೀನಿ ನಾನು. ಯಾವ್ದು ಅಕ್ಷರಪ್ಪ ಇದು? ಯಾವ ಅಕ್ಷರ? ಇದೇ ಅಕ್ಷರ?
ಮ.
ಇದು?
ಲ.
ಇದು ಲಾನಾ? ಇದು
ಟ.
ಟಾನಾದು? ಸರಿಯಾಗಿ ನೋಡಿ.
ಮ.
ದಾನ ಮಾ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕನ್ನಡದಲ್ಲಿ ಅಕ್ಷರನೇ ಐಡೆಂಟಿಫೈ ಮಾಡೋಕ್ಕೆ ಬರ್ತಾ ಇಲ್ಲ. ನೆಕ್ಸ್ಟ್ ನೋಡಿ, ಇಂಗ್ಲೀಷು 2 ಲೆಟರ್ ವರ್ಡ್ ಇದೆ, ಅದ್ರಲ್ಲಿ ಏನು ಮಾಡ್ತಾರೆ ಅಂದ್ಬಿಟ್ಟು. ಇದೇನಪ್ಪ ಇದು?
ವೈ.
ವಯ್ಯ ಇದು? ಸರಿಯಾಗಿ ನೋಡಿ, ವಯ್ಯ ಇದು. ಇದು
ಎಸ್.
ಎಸ್, ಅದು ಸರಿ ಇದೆ. ಇದು
ಡಬ್ಲ್ಯೂ ಎಕ್ಸ್.
ಎಕ್ಸ್ ಇದು?
ಇ.
ಇದು ಡಬ್ಲ್ಯೂ ಇದೆ. ಡಬ್ಲ್ಯೂ ಇ ಏನು ಕೂಡ್ಸೋದಿ?
W.
E.
V.
V, very good. ಇದು
N O.
ಹ್ಞೂ.
N O.
N O ಏನು ಕೂಡ್ಸೋದಿ?
No.
N O no. ಇದು
H E.
ಹ್ಞೂ.
H E.
ಹ್ಞೂ. ಎಚ್ ಇ ಏನು ಕೂಡ್ಸೋದಿ? ಇದು ಹೌದಪ್ಪ?
G O G O.
ಹ್ಞೂ. G O ಏನು?
ಜ.
ಹ್ಞೂ. ಇದು
A S A S.
A S ಏನು ಕೂಡ್ಸೋದಿ? ಅಂದರೆ ನೋಡಿ, ಜಸ್ಟ್ 2 ಲೆಟರ್ ವರ್ಡು, ಅದರಲ್ಲಿ ಒಂದು ಅಥವಾ ಎರಡು ಮಾತ್ರ ಆನ್ಸರ್ ಮಾಡಿದ್ದು, ಮಿಕ್ಕದು ಯಾವುದು ಐಡೆಂಟಿಫೈ ಮಾಡ್ತಾ ಇಲ್ಲ. ಆಯಿತಾ? H E E, N O no, U P F, U S S, ಈ ಸಣ್ಣ ಪುಟ್ಟ ಎರಡು ಅಕ್ಷರದ ವರ್ಡು ಓದೋಕ್ಕೆ ಕಷ್ಟ ಆಗ್ತಾ ಇದೆ. ಆಯಿತಾ?
ಇದ್ರಲ್ಲಿ ನೋಡಿ, ಮಾರ್ಕ್ಸ್ ಕಾರ್ಡ್ ನೋಡಿ, ಎಲ್ಲ ಸಬ್ಜೆಕ್ಟಲ್ಲೂ ಎ, ಎ ಪ್ಲಸ್ ಎಲ್ಲದೂ ಹಂಗೆ ಕೊಟ್ಟಿದ್ದಾರೆ. ಎ, ಎ ಪ್ಲಸ್ ಪ್ಲಸ್ ಆ ಥರ ಕೊಟ್ಟಿದ್ದಾರೆ. ಕಂಪ್ಲೀಟ್ ಪೂರ್ತಿ ಮಾರ್ಕ್ಸ್ ಕಾರ್ಡಲ್ಲಿ ಎಲ್ಲ ಸಬ್ಜೆಕ್ಟಲ್ಲೂ ಎ ಎ ಕೊಡ್ತಾ ಇದ್ದಾರೆ, ಎ ಪ್ಲಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಕೆಳಗಡೆ ನೋಡಿ, ವೆರಿ ಗುಡ್ ಕೊಟ್ಟಿದ್ದಾರೆ, ವೆರಿ ಗುಡ್ ಕೊಟ್ಟಿದ್ದಾರೆ, ಎಕ್ಸಲೆಂಟ್ ಕೊಟ್ಟಿದ್ದಾರೆ. ಈ ರೀತಿ ನಮ್ಮ ಶಿಕ್ಷಣ ವ್ಯವಸ್ಥೆ ಇರೋದು. ಈ ಇನ್ನು 45 ದಿನದಲ್ಲಿ ಈ ಮಗು Kannada text book, first standard text book ಸ್ಪಷ್ಟವಾಗಿ ಓದೋಂಗೆ ಮಾಡೋ ಜವಾಬ್ದಾರಿ ನಂದು. ಈ ಮಗುದೇನು ತೊಂದರೆ ಇಲ್ಲ. ನೋಡಿ, ನಮ್ಮ ದೇಶದಲ್ಲಿ ಒಂದು NGO ಸಂಸ್ಥೆ ಇದೆ, NGO ಪ್ರಥಮ್ ಸಂಸ್ಥೆ ಅಂತ ಒಂದಿದೆ. ಅದು ಪ್ರತಿ ವರ್ಷ 3ರಿಂದ 16 ವರ್ಷದ ಮಕ್ಕಳು ಯಾವ ರೀತಿ ಓದ್ತಾ ಇದ್ದಾರೆ ಅಂದ್ಬಿಟ್ಟು ಪೂರ್ತಿ ದೇಶದಲ್ಲಿ ಸರ್ವೆ ಮಾಡುತ್ತೆ. 3ರಿಂದ 16 ವರ್ಷದ ಒಳಗಿನ ಮಕ್ಕಳ ಮೇಲೆ ಸರ್ವೆ ಮಾಡುತ್ತೆ. ಅದು ASER report ಅಂತ ಹೇಳ್ತಾರೆ. Annual status of education report, ASER report ಅಂದ್ಬಿಟ್ಟು ಪ್ರತಿ ವರ್ಷ ಅದು ಇಂಟರ್ನೆಟಲ್ಲಿ ಸಿಗುತ್ತೆ ನಿಮಗೆ ರಿಪೋರ್ಟು. ಈ ರಿಪೋರ್ಟ್ ಏನು ಹೇಳುತ್ತೆ ಅಂದರೆ, ಯಾವುದೋ ಒಂದು ಕ್ಲಾಸಲ್ಲಿ ಒಂದು 100 ಜನ ಮಕ್ಕಳಿದ್ದಾರೆ ಅಂತ ತಿಳ್ಕೊಳ್ಳಿ. ಯಾವುದೋ ಒಂದು ಕ್ಲಾಸಲ್ಲಿ 100 ಜನ ಮಕ್ಕಳಿದ್ದಾರೆ ಅಂತ ತಿಳ್ಕೊಳ್ಳಿ. ಆ 100 ಜನ ಮಕ್ಕಳು, ಫಾರ್ ಎಕ್ಸಾಂಪಲ್ ಥರ್ಡ್ ಸ್ಟ್ಯಾಂಡರ್ಡ್, ಆ 100 ಜನ ಮಕ್ಕಳಿಗೆ ಯಾವ್ದಾರ ಒಂದು ಸಬ್ಜೆಕ್ಟ್ ಕೊಟ್ಟರೆ ಓದೋಕ್ಕೆ, ಕನ್ನಡ ಅಥವಾ ಇಂಗ್ಲೀಷ್ ಕೊಟ್ಟರೆ, 100ರಲ್ಲಿ 20 ಮಕ್ಕಳು ಮಾತ್ರ ಓದೋಕ್ಕೆ ಬರೆಯೋಕ್ಕೆ ಬರೋದು. ಜಸ್ಟ್ ಇಮ್ಯಾಜಿನ್, 100 ಮಕ್ಕಳು ಒಂದು ಕ್ಲಾಸಲ್ಲಿದ್ದಾರೆ ಅಂದರೆ 100ರಲ್ಲಿ 20 ಮಕ್ಕಳು ಮಾತ್ರ ಓದೋಕ್ಕೆ ಸಾಧ್ಯವಾಗೋದು. ಆ ರೀತಿ ಇದೆ ಕ್ವಾಲಿಟಿ ಆಫ್ ಎಜುಕೇಷನ್. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಈಗ ನೋಡಿದ್ರಲ್ಲ, ಒಂದು ಮಗುದು ಎಕ್ಸಾಂಪಲ್ ಕೊಟ್ಟನಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆಯಿತಾ, ಸೆಕೆಂಡ್ ಸ್ಟ್ಯಾಂಡರ್ಡ್ ಬರ್ತಾರೆ. ಸೆಕೆಂಡ್ ಸ್ಟ್ಯಾಂಡರ್ಡ್ ಡೈರೆಕ್ಟಾಗಿ ಏನು ಸಿಲೆಬಸ್ ಇದೆ, ಕನ್ನಡ, ಇಂಗ್ಲೀಷು, ಮ್ಯಾಥ್ಸ್ ಏನು ಸಿಲೆಬಸ್ ಇದೆ ಅದು ಪಾಠ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮಕ್ಕಳು ಬರ್ಕೋತವೆ, ಗಟ್ ಮಾಡ್ಕೊಳ್ತವೆ, ಹೋಗಿ ಎಕ್ಸಾಮಲ್ಲಿ ಬರೀತಾರೆ. ಹಂಗೆ ಇದೇ ರೀತಿ ಕ್ಯಾರಿ ಓವರ್ ಆಗುತ್ತೆ. 10ನೇ ಕ್ಲಾಸ್ ಗಂಟು ಇದೇ ರೀತಿ ಕ್ಯಾರಿ ಓವರ್ ಆಗುತ್ತೆ. 10ನೇ ಕ್ಲಾಸಲ್ಲಿ ಪಬ್ಲಿಕ್ ಎಕ್ಸಾಮ್ ಇರುತ್ತೆ. ಪಬ್ಲಿಕ್ ಎಕ್ಸಾಮಲ್ಲಿ ನೋಡ್ತಾರೆ, ಕರೆಕ್ಷನ್ ಮಾಡ್ತಾರೆ, ಅಲ್ಲಿ ಪಾಸೇ ಆಗಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ನೋಡಿ, ಸುಮಾರು 3500ಕ್ಕಿಂತ ಹೆಚ್ಚು ಮಕ್ಕಳು ಕನ್ನಡದಲ್ಲಿ ಫೇಲ್ ಆಗಿದ್ದಾರೆ. ಮಂಡ್ಯ ಒಂದು ರೀತಿ ಕರ್ನಾಟಕದಲ್ಲಿ ಕನ್ನಡಿಗರ ರಾಜಧಾನಿ ಅಂತ ಹೇಳ್ಬೋದು. ಕನ್ನಡ ಅತಿ ಹೆಚ್ಚು ಮಾತನಾಡುವ ಜಿಲ್ಲೆ ಅಂತ ಮಂಡ್ಯ ಜಿಲ್ಲೆ ಕೀರ್ತಿ ಇರೋದು. ಈ ಜಿಲ್ಲೆಯಲ್ಲಿ ಇವತ್ತಿನ ದಿನ ನ್ಯೂಸ್ ಪೇಪರ್ ನೋಡಿ, 3500ಕ್ಕಿಂತ ಹೆಚ್ಚು ಮಕ್ಕಳು SLCಲಿ ಓದ್ತಾ ಇರೋ ಮಕ್ಕಳು ಕನ್ನಡದಲ್ಲಿ ಫೇಲ್ ಆಗಿದ್ದಾರೆ. ಏಕೆ ಅಂದರೆ ಇದೇನೇ ಪ್ರಾಬ್ಲಮ್ಮು. 1ನೇ ಕ್ಲಾಸಿಂದ 2ನೇ ಕ್ಲಾಸಿಗೆ ಬರ್ತಾರೆ, 2ನೇ ಕ್ಲಾಸ್ ಡೈರೆಕ್ಟಾಗಿ 2ನೇ ಕ್ಲಾಸ್ ಪಾಠ ಮಾಡೋಕೆ ಶುರು ಮಾಡ್ಕೊಬಿಡ್ತಾರೆ. ಆ ಮಕ್ಳಿಗೆ ಓದೋಕ್ಕೆ ಬರ್ತಾ ಇದೆಯಾ ಇಲ್ವಾ ಏನೂ ಚೆಕ್ ಮಾಡಲ್ಲ, ಬರೀ ನೋಟ್ಸ್ ಬರ್ಸೋದು, ಪಾಠ ಮಾಡೋದು, ನೋಟ್ಸ್ ಬರ್ಸೋದು, ಎಕ್ಸಾಮ್ ಬರ್ಸೋದು, ಊರು ಹೊಡ್ಕೊಂಡು ಹೋಗ್ತಾರೆ ಮಕ್ಕಳು. ಅಲ್ಲಿ ಏನಿರುತ್ತೆ ಅದನ್ನು ಗಟ್ಟಿ ಮಾಡ್ಕೊಂಡು ಬರಿತಾ ಇರ್ತಾರೆ. ಅದೇ ರೀತಿ ಎ, ಎ ಪ್ಲಸ್ಸು, ಅದಕ್ಕಿಂತ ಇನ್ಯಾವುದು ಗೊತ್ತಿಲ್ಲ, A plus, single plus, double plus, triple plus ಎಲ್ಲ ಹಾಕಿ ಪೇರೆಂಟ್ಸು ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟೆ ಖುಷಿಯಿಂದ ತೇಲಾಡ್ತಾ ಇರ್ತಾರೆ. ಈ ರೀತಿ ಇದೆ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ. ಈ ಮಕ್ಕಳನ್ನೆಲ್ಲ ಏನು ಮಾಡ್ಬೋದು ಅಂದರೆ, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಓದಕ್ಕೆ ಬರಲ್ವಾ, ಫೇಲ್ ಅಂತೂ ಮಾಡೋಕೆ ಹೋಗ್ಬಾರ್ದು. 1ರಿಂದ 10ನೇ ಕ್ಲಾಸ್ಗೆ, 1ರಿಂದ 10ನೇ ಕ್ಲಾಸ್ ತನಕ ಮಕ್ಕಳನ್ನ ಫೇಲ್ ಮಾಡೋಕೆ ಹೋಗ್ಬಾರ್ದು. ಇದನ್ನು ಯಾವ ರೀತಿ ಕರೆಕ್ಷನ್ ಮಾಡ್ಬೋದು ಅಂದರೆ, ಫಸ್ಟು ಮಕ್ಕಳನ್ನ ಹಿಡಿದು ಚೆಕ್ ಮಾಡಬೇಕು. ಕನ್ನಡ ಓದೋಕ್ಕೆ ಬರುತ್ತಾ, ಇಂಗ್ಲೀಷ್ ಓದೋಕ್ಕೆ ಬರುತ್ತಾ ಅಂತ ಚೆಕ್ ಮಾಡಬೇಕು. ಓದೋಕ್ಕೆ ಬರಲಿಲ್ಲ ಅಂದರೆ ಇಟ್ಕೊಳ್ಳೋದು, ಮಕ್ಕಳಿಗೆ ಫಸ್ಟು ಅಕ್ಷರ ಐಡೆಂಟಿಫೈ ಮಾಡೋದು ಕಲಿಸ್ಬೇಕು. ಎರಡನೇದು ಕಾಗುಣಿತ ಐಡೆಂಟಿಫೈ ಮಾಡೋದು ಕಲಿಸ್ಬೇಕು. ಮೂರನೇದು ಒತ್ತಕ್ಷರ ಐಡೆಂಟಿಫೈ ಮಾಡೋದು ಕಲಿಸ್ಬೇಕು. ಒತ್ತಕ್ಷರದಲ್ಲಿ ಸಜಾತಿಯ ಒತ್ತಕ್ಷರ, ವಿಜಾತಿಯ ಒತ್ತಕ್ಷರ ಅಂತ ಬರುತ್ತೆ. ಇದಿಷ್ಟು ಸ್ಪಷ್ಟವಾಗಿ ಕಲಿಸ್ಬೇಕು. ಇದು ಕಲಿಸಾದ್ಮೇಲೆ ಮಕ್ಕಳು ನಿಧಾನಕ್ಕೆ ಎರಡು ಅಕ್ಷರ ಓದೋದು ಕಲಿಸ್ಬೇಕು, ಮೂರು ಅಕ್ಷರ ಓದೋದು ಕಲಿಸ್ಬೇಕು, ನಾಲ್ಕು ಅಕ್ಷರ ಓದೋದು ಕಲಿಸ್ಬೇಕು. ಇದೇ ರೀತಿ ಕನ್ನಡ ಸ್ಪಷ್ಟ ಓದೋದು ಕಲ್ತ್ಕೊಳ್ತಾರೆ ಮಕ್ಕಳು. ಅದೇ ರೀತಿ ಇಂಗ್ಲೀಷ್ಗೂ ಸೇಮ್ ಪ್ರೊಸೀಜರ್ ಯೂಸ್ ಮಾಡಿದ್ರೆ ಇಂಗ್ಲೀಷು ಕಲ್ತ್ಕೊತಾರೆ, ಮ್ಯಾಥ್ಸು ಕಲ್ತ್ಕೊಳ್ತಾರೆ. ಈ ಥರ ಪ್ರತಿಯೊಂದು ಮಕ್ಕಳನ್ನು ಹಿಡ್ಕೊಂಡು ಚೆಕ್ ಮಾಡಬೇಕು. ಕನ್ನಡ ಓದೋಕ್ಕೆ ಬರುತ್ತಾ, ಇಂಗ್ಲೀಷ್ ಓದೋಕ್ಕೆ ಬರುತ್ತಾ, ಮ್ಯಾಥ್ಸ್ ಓದೋಕ್ಕೆ ಬರುತ್ತಾ ಅಂತ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಎಕ್ಸ್ಟ್ರಾ ಟೈಮ್ ತೊಗೊಳ್ಬೇಕು. ಎಕ್ಸ್ಟ್ರಾ ಟೈಮ್ ತೊಗೊಂಡು ಮಕ್ಕಳಿಗೆ ಕಲಿಸ್ಬೇಕು. ಸ್ಕೂಲಲ್ಲಿ ಏನು ಮಾಡ್ತಾರೆ, 30ರಿಂದ 40 ಮಕ್ಕಳು ಇರ್ತಾರೆ. ಮಕ್ಕಳು ಟೀಚರ್ಸ್ ಬರ್ತಾರೆ, ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಬೋರ್ಡ್ ಮೇಲೆ ಬರೀತಾರೆ. ಬೋರ್ಡ್ ಮೇಲೆ ಬರ್ದದ್ದು ನೋಟ್ಸ್ ಮೇಲೆ, ನೋಟ್ಸಲ್ಲಿ ಏನಾದ್ರು ಬರ್ಕೊಂಡ್ರು ಅಂದರೆ ಮುಗ್ದೋಯ್ತು ಕತೆ, ಅಲ್ಲಿಗೆ ಅವ್ರ ಕೆಲಸ ಮುಗೀತು ಅಂತ. ಪ್ರತಿಯೊಂದು ಮಕ್ಕಳನ್ನ ಚೆಕ್ ಮಾಡೋಕೆ ಹೋಗಲ್ಲ. ಈ ರೀತಿ ಚೆಕ್ ಮಾಡಿ ಮಕ್ಕಳಿಗೆ ಟೈಮ್ ಕೊಟ್ಟು ಇಂಪ್ರೂವ್ ಮಾಡಿದ್ರೆ ನೋಡಿ ಪ್ರತಿಯೊಂದು ಮಕ್ಕಳು ಚಾಂಪಿಯನ್ ಆಗ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಮಕ್ಕಳು 1ನೇ ಕ್ಲಾಸಿಂದ 10ನೇ ಕ್ಲಾಸ್ಗಳಿಂದ ಹಾಗೇ ಹೊರಟೋಗ್ತಾರೆ. ಹಾಗೆ ಹೋಗ್ಬಿಟ್ಟು 10ನೇ ಕ್ಲಾಸಲ್ಲಿ ಫೇಲ್ ಆಗ್ತಾರೆ. ಫೇಲ್ ಆದಾಗ ಏನು ಮಾಡ್ತಾರೆ ಕೆಲವೊಂದು ಮಕ್ಕಳು, ನೀವೇ ನೋಡಿದ್ರಲ್ಲ, SLC result ಬಂದಾಗ ರಾಜ್ಯದಲ್ಲಿ ಎಷ್ಟು ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ. ಇದಕ್ಕೆಲ್ಲ ಕಾರಣ ಯಾರು? ಮಕ್ಕಳೆಲ್ಲ ಕಾರಣ. ಮಕ್ಳು ಏನು ಮಾಡ್ತಾರೆ? ಈ ಥರ ಮಕ್ಕಳಿದ್ರೆ ಟೀಚರ್ಸು ಪ್ರತಿಯೊಂದು ಮಗುನೂ ಇಟ್ಕೊಂಡು ಹೇಳ್ಕೊಡ್ಬೇಕು. ಈ ಥರ ಹೇಳ್ಕೊಡ್ಲಿಲ್ಲ ಅಂದರೆ ಮಕ್ಳು ಏನು ಮಾಡ್ತಾರೆ, ಅವ್ರು ಹೆಂಗೆ ಕಲ್ತ್ಕೋತಾರೆ? ಪ್ರತಿಯೊಬ್ಬ ಟೀಚರು ಹೇಳ್ಕೊಡ್ಬೇಕು, ಹೇಳ್ಕೊಟ್ಟು ಮಕ್ಕಳನ್ನ ಇಂಪ್ರೂವ್ ಮಾಡಬೇಕು. ಅದಕ್ಕೆ ಹೇಳಿದ್ದು ಫೇಲ್ ಆಗಬೇಕಾದದ್ದು ಟೀಚರ್ಸು, ಫೇಲ್ ಮಾಡಬೇಕಾದದನ್ನ ಟೀಚರ್ಸ್ನ, ಆತ್ಮಹತ್ಯೆ ಮಾಡ್ಕೋಬೇಕಾದದ್ದು ಶಿಕ್ಷಣ ಇಲಾಖೆ ಅಂತ ಅದಕ್ಕೋಸ್ಕರನೇ ಹೇಳಿದ್ದು. ಆದ್ದರಿಂದ ಪ್ರತಿಯೊಬ್ಬರು ಟೀಚರ್ಸು ಶಿಕ್ಷಣ ಇಲಾಖೆ ಈ ವಿಷಯನ ಗಂಭೀರವಾಗಿ ತಗೊಂಡು ಪ್ರತಿಯೊಂದು ಮಕ್ಕಳು ಕಲ್ತ್ಕೋಬೇಕು. ಆಯಾ ಕ್ಲಾಸಿನ ಮಕ್ಕಳು ಆಯಾ ಸಬ್ಜೆಕ್ಟ್ನ ಓದಬೇಕು. ಈಗ 6ನೇ ಕ್ಲಾಸ್ ಮಗು 6ನೇ ಕ್ಲಾಸ್ ಕನ್ನಡ ಓದಬೇಕು, ಇಂಗ್ಲೀಷ್ ಓದಬೇಕು, ಮ್ಯಾಥ್ಸ್ ಲೆಕ್ಕಗಳು ಸಾಲ್ವ್ ಮಾಡಬೇಕು. ಈ ರೀತಿ ಇಂಪ್ರೂವ್ಮೆಂಟ್ ಮಾಡಿ ನೆಕ್ಸ್ಟ್ ಕ್ಲಾಸ್ಗೆ ಹಾಕಬೇಕು. ಕೊನೆಯದಾಗಿ ಆಚಾರ್ಯ ಚಾಣಕ್ಯ ಶಿಕ್ಷಕರ ಬಗ್ಗೆ ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ. ಅದೇನೆಂದರೆ, ಶಿಕ್ಷಕ್ ಸಾಧಾರಣ ನಹಿ ಹೋತಾ ಹೈ, ಪ್ರಳಯ ಔರ್ ನಿರ್ಮಾಣ ಅಪ್ನ ಗೋದ್ ಮೇ ಖೇಲ್ತಾ ಹೈ. ಇದರ ಅರ್ಥ, ಶಿಕ್ಷಕ ಸಾಧಾರಣ ವ್ಯಕ್ತಿಯಲ್ಲ, ಪ್ರಳಯ ಮತ್ತು ನಿರ್ಮಾಣ ಮಾಡೋ ಶಕ್ತಿ ಅವನ ಮಡಿಲಲ್ಲಿ ಆಟ ಆಡ್ತಾ ಇರುತ್ತೆ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬ ಶಿಕ್ಷಕನಿಗೂ ಆ ಸಾಮರ್ಥ್ಯ ಇದ್ದೇ ಇರ್ತದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಷ್ಟೇ. ಯಾವ ರೀತಿ ಪಾಠ ಮಾಡಬೇಕು ಅಂದರೆ, ಶಿಕ್ಷಕನ ಪ್ರತಿಬಿಂಬ ಮಕ್ಕಳು ಕಣ್ಣಲ್ಲಿ ಸ್ಪಾರ್ಕ್ ರೀತಿ ಕಾಣಿಸ್ಬೇಕು, ಆ ರೀತಿ ಪಾಠ ಮಾಡಬೇಕು. ಅದು ಯಾವಾಗ ಬರುತ್ತೆ ಅಂದರೆ, ಮುಂದೆ ಕೂತಿರೋ ಮಕ್ಕಳು ಪ್ರತಿಯೊಂದು ಮಕ್ಕಳು ತನ್ನ ಸ್ವಂತ ಮಕ್ಕಳು ಅಂತ ಅಂದ್ಕೊಂಡಾಗ ಮಾತ್ರ ಆ ಶಕ್ತಿ ಬರ್ತದೆ ನಮಗೆ.